ಯಾರಂತಾರೆ ಅವರು? ashwini gowda.
Ashwini Gowda.
Ashwini Gowda.
ದುರಂಕ ಅವ್ರಿಗೆ ಅಂದ್ರೆ ನಮ್ಗೆ ಆಗೋದೇ ಇಲ್ಲ.
ನಾವು ಇಷ್ಟ ಇಲ್ಲ Gilli
ನಮ್ಗೆ gilli nata.
ಇಲ್ಲಿ ಏನಕ್ಕೆ?
ಏನಕ್ಕೆ ಅಂದ್ರೆ ಅವ್ನು ಕಾಮಿಡಿ ಮಾಡ್ತಾನೆ ಎಲ್ಲ, ಅದೇ ಚೆನ್ನಾಗಿ ನಮ್ಗಿರೋದು ಅವನೇ ಇಷ್ಟ.
ಕಾಮಿಡಿ ಮಾಡಿ. <laughs>
ಒಂದ್ ಕಡೆ ಅಶ್ವಿನಿ ಅವರು, ಇನ್ನೊಂದ್ ಕಡೆ ಕಾವು, ರಿಷಿಕಾ, ಇವ್ರು ಮೂವರನ್ನ ಇಟ್ಕೊಂಡು.
ಅವರಿಬ್ಬರು ಲವ್ ಚೆನ್ನಾಗಿ ನಡೀತೈತಲ್ಲ, ನಡೀಲಿ ಬಿಡ್ರಿ. ಒಳಗಡೆ ಹಾಕ್ತವ್ರಲ್ಲ, ಅವ್ನು ಯಾರೋ ಅವನ ಹೆಸರು, ಅವನು ಗುಂಗುರು ಕೂದಲ ಹೆಸರೇನು,
ಸೂರಜ್, chandra prabha.
Chandra
Chandrababu. ಅವನ ಕೈಗೆ ಹಾಕ್ತಾನಲ್ಲ ಅಡಗಲ್ ಲವ್ಗೆ ಇಬ್ರಿಗೂ. ಹಾಂ, ತಪ್ಪು ತಾನೇ ಅದು. ಇನ್ನು
ಅಂದ್ರೆ
ಹೌದು.
ಲವ್ ಮಾಡೋರಿಗೆ ಪ್ರೋತ್ಸಾಹ ಮಾಡ್ಬೇಕು. ಇನ್ನು ಅವನ ಕಾಗ ಇದು ಮಾಡ್ತಾವನಲ್ಲ.
ಗಿಲ್ಲಿ ಲವ್ಗೆ chandra prabha ಅಡ್ಗಾಲ್ ಹಾಕ್ತಾರ.
ಹಾಂ, ಇವಾಗ ಒಂದು ವಾರ ಏನೋ ಮತ್ತೆ ಕಿತ್ತಾಡಿದ್ರಲ್ಲ ಇನ್ನೊಬ್ರು ಅವ್ರಿಬ್ರು, ಅವ್ರು ಯಾರೋ ಗೊತ್ತಿಲ್ಲ ನಮ್ಗೆ.
ಯಾರು?
ಗಿಲ್ಲಿ ಇಷ್ಟ, gilli nata ಇಷ್ಟ.
ashwini Gowda ಅವರು.
ಹಾಂ, ಯಾರು ಇಷ್ಟ ಇಲ್ಲ.
ಯಾರು ಇಷ್ಟ?
ಇವರು mallamma ಬಂದಿದ್ದಾರೆ ಉತ್ತರ ಕರ್ನಾಟಕ mallamma.
ಹಾಂ, ಪಾಪ ಅವು ವಯಸ್ಸಾಗೋರು ಸುಮ್ಮನೆ ಕರ್ಸವ್ರೆ, ಹೋಗ್ಲಿ, ಸ್ವಲ್ಪ ದುಡ್ಡು ಮಾಡ್ಕೊಂಡು ಹೋಗ್ತಾ ಇರಲಿ, ಪರವಾಗಿಲ್ಲ ಅಷ್ಟೇ.
ಅಷ್ಟೇ, ಆಟನೇ ಆಡೋದಿಲ್ಲವ?
ಆಟ ಆಡಲ್ಲ, ವಯಸ್ಸಿಗೆ ತಕ್ಕಂತೆ ಆಟ ಅದು. ಅಲ್ಲಿ ಎಲ್ಲರೂ ಬುದ್ಧಿವಂತರ ಆಟ ಅದು.
ಹಾಂ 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 ಎಸ್.
mallamma ನ ಕೈಯಿಂದ ಆಗುತ್ತಾ ಹೇಳಿ? ಆಗಲ್ಲ.
ರಕ್ಷಿತ ಬಗ್ಗೆ ಏನು ಹೇಳಿ?
ರಕ್ಷಿತಾ ಅವಳು ಚೆನ್ನಾಗಿದ್ದಾಳೆ ಪಾಪ, ಆಡ್ಲಿ ಬಿಡಿ. ಅವಳು ಚೆನ್ನಾಗಿ ಆಡ್ತಾವಳೆ, ಇಲ್ಲ ಅಂತಿಲ್ಲ, ಅವಳು ಆಡ್ತಾವಳೆ.
ಇಡೀ ಬಿಗ್ ಬಾಸ್ ಮನೆಯಲ್ಲಿ ದುರಂಕಾರಿ, ಅಹಂಕಾರಿ, ಓವರ್ ಆಟಿಟ್ಯೂಡ್ ಅಂದ್ರೆ ಯಾರು?
ಅವರು ಯಾರಂತಾರೆ ಅವರು? ashwini gowda.
Ashwini Gowda.
Ashwini Gowda.
ದುರಂಕ ಅವ್ರಿಗೆ ಅಂದ್ರೆ ನಮ್ಗೆ ಆಗೋದೇ ಇಲ್ಲ, ನಿಜವಾಗ್ಲೂ ಆಗೋದಿಲ್ಲ.
ಹಾಂ ಹಾಂ ಅವ್ರ ಮಾತು ಎಲ್ಲರೂ ಕೇಳಬೇಕು.
ಎಲ್ಲರೂ ಕರ್ನಾಟಕ, ನಾವು ಕರ್ನಾಟಕದವ್ರೆ, ಹೌದಾ ಅಲ್ವಾ?
ಹಾ ಹೌದು.
ಹಾಂ, ಮತ್ತೆ I love you Gilli.
On ಮಾಡಿಲ್ಲ.
ಹಾಂ, I love you Gilli, ಚೆನ್ನಾಗಿ ಆಡು ಅಷ್ಟೇ.
ಇಬ್ರು ಜೋಡಿ ಹೇಳಿ, ಅವ್ರಿಬ್ರು ಜೋಡಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಫೈನಲ್ ಎಷ್ಟು? ಹಾಂ, ಜೋಡಿಗೇನು ಹೇಳಲ್ಲ, ಗಿಲ್ಲಿ ಕಪ್ ತಗೊಂಡು ಬನ್ನಿ ಅಷ್ಟೇ ಫೈನಲ್.
ಒಂದ್ ಮಾತು ಫೈನಲ್, ಫೈನಲ್ ಒಂದ್ ಮಾತು. ಬಿಗ್ ಬಾಸ್ ಮನೆಯಲ್ಲಿ ಲವ್ ಆದವರು ಹೊರಗಡೆ ಬಂದು ಇದ್ದಿದ್ದು ಉಂಟು, ಲವ್ ಕಂಟಿನ್ಯೂ ಇಲ್ಲಾರ್ದವರು ಉಂಟು.
ಹಾಂ, ನನ್ಗೆ ಅನುಮಾನ ಇವರು ಕಾವ್ಯ ಮಾಡಲ್ಲ ಅಂತ ಅನುಮಾನ ಅಷ್ಟೇ.
ಎಸ್, ನಿನ್ನೆ ಪ್ರೇಮಲ್ಲಿ
ಒಳಗಡೆ ಏನೋ ಅವ್ನು ಇವನಿಂದ ಟಿಪ್ಪರ್ ಬರಲಿ ಅಂತ ಮಾಡ್ಬೋದು, ಅದು ಗೊತ್ತಿಲ್ಲ. ಮತ್ತು ಹೊರಗಡೆ ಬಂದರೆ ಮಾಡ್ತಾರೋ ಇಲ್ಲೋ ಅದು ದೇವ್ರಿಗೆ ಗೊತ್ತು.
ಅಲ್ಲಿ ಅಣ್ಣ ತಂಗಿ ಅಂತೇಳಿ ಬರ್ದ ತಕ್ಷಣ ಲವರ್ ಅಂತೇಳಿ ಇವ್ರು ಬರಕ್ ಹೋಗಿ
ಏ ಅದಲ್ಲ ಇಲ್ಲ, ಅವ್ನು ಹೇಳಿದ್ನಲ್ಲ ಒಂದು ಡೈಲಾಗು, ಬರ್ದೆ ಅಣ್ಣ ಅಂತ ಬರ್ದ ತಕ್ಷಣ ಅಣ್ಣ ಆಗಲ್ಲ, ತಾಳಿ ಕಟ್ಟಿದ ತಕ್ಷಣ ಗಂಡ ಆಗಲ್ಲ ಅಂತ.
ಅಣ್ಣ ಆಗಲ್ಲ.
ಹಂಗೇನೆ ಅದು, ಅದು ಕರೆಕ್ಟ್ ಹೇಳೋನೆ ಅವನು.
ನಿಜ ನಿಜ. Thank you, thank you.
ನನಗೆ gilli nata ಮತ್ತೆ ಕಾವ್ಯ.
ಯಾಕೆ?
ಏ ಅವ್ರು ಸೂಪರ್ ಆಗಿ ಆಡ್ತಾರೆ ಮೇಡಮ್.
ಹಾ,
ಎಷ್ಟು ಚೆನ್ನಾಗಿ ಆಟ ಎಲ್ಲ ಇದ್ರು, ಅವ್ರ ಲವ್ ಇದು ಎಲ್ಲ ನಮ್ಮ.
ಅವ್ರಿಬ್ರು ಲವ್ ಮಾಡ್ತಾ ಇದಾರಂತೀರಾ ಅಥವಾ ಬಿಗ್ ಬಾಸ್ಗೋಸ್ಕರ ಡ್ರಾಮಾ ಮಾಡ್ತಾ ಇದಾರಂತೀರಾ?
ಏ ಇಲ್ಲ ಸರ್, ಆ ಥರ ಆಡ್ತಾ ಇರೋದು ಅಷ್ಟೇ, ಯಾರು ಹಂಗೆ ಇದು ಮಾಡೋಕ್ಕಾಗಲ್ಲ, ಅವರೇ ಹೇಳೋರಲ್ಲ. ನಾವು ಚೆನ್ನಾಗಿ ಅವ್ರಿಬ್ರಿಂದನೇ ಎಲ್ಲ ಇಂಟ್ರೆಸ್ಟ್ ಆಗಿರೋದು. ನಮ್ಗಂತೂ ಗಿಲ್ಲಿ ಕಂಡ್ರೆ ಗಿಲ್ಲಿ ಮತ್ತೆ ಕಾವ್ಯ ಕಂಡ್ರೆ.
ಗಿಲ್ಲಿ ಅವರು ಒಂದ್ ಕಡೆ ಅಶ್ವಿನಿ ಗೌಡರನ್ನ ಇಟ್ಕೊಂಡು ಆಟ ಆಡ್ತಾ ಇದಾರೆ, ಈ ಕಡೆ ಇಬ್ರು ಹುಡುಗಿಯರನ್ನ ಇಟ್ಕೊಂಡು ಫನ್ ಮಾಡಕ್ ಹೋಗ್ತಾ ಇದಾರೆ.
ಹೌದೌದು ಹೌದು
ಇವ್ರು ಮೂವರಿಂದನೇ ಗಿಲ್ಲಿ ಹೈಲೈಟ್ ಆಗ್ತಾ ಇದಾರೆ ಅನ್ನೋ ಮಾತು.
ಹೌದು ಸರ್, ಅದೇನೋ ನಿಜಾನೇ ಸರ್. ಮೇಡಮ್ ಅಶ್ವಿನಿ ಮೇಡಮ್ನ ಕಾಲು ಎಳ್ಕೊಂಡೇ ಅವರು ಇದಾಗ್ತಾ ಇರೋದು. ಅವಾಗ ನೋಡಕ್ ಇನ್ನೂ ಚೆನ್ನಾಗಿ ಇಂಟ್ರೆಸ್ಟ್ ಇರ್ತದೆ. ಹಂಗೆ ಜ್ಞಾನ ಇವರು janvi ಅವ್ರಲ್ಲ, ಅವ್ರನ್ನ ಇದನ್ನ ಕಾಲು ಎಳ್ಕೊಂಡು ಮತ್ತೆ ಅಶ್ವಿನಿ ಮೇಡಮ್ನೆಲ್ಲ ಇದು ಮಾಡ್ಕೊಂಡು ಒಂಥರ ನೋಡಕ್ ಒಂಥರ ಈ ಸಲ ಹೇಳ್ಬೇಕು ಅಂದ್ರೆ 11 ಇದು ಚೆನ್ನಾಗೈತೆ ಸರ್ ನೋಡೋದಕ್ಕೆ. ನಾವಂತೂ ಯಾವುದೇ ಆಟೋ ಓಡಿಸ್ಕೊಂಡು ಹೋಯ್ತಿದ್ರು ಆ ಪ್ರೋಗ್ರಾಮ್ ಬಂದಿದ ತಕ್ಷಣನೇ ನಾವು ಇವಾಗ ಗಾಡಿ ಓಡ್ಸೋ ಸೈಡ್ಗೆ ಹಾಕ್ಬಿಟ್ಟು ನಾವು ನೋಡ್ತೀವಿ ಸರ್. ಭಾರಿ ಇಂಟ್ರೆಸ್ಟ್ ಈ ಸಲ ಅಂತೂ ಚೆನ್ನಾಗೈತೆ ಸರ್ ಇದು.
ಗಿಲ್ಲಿ ಇಲ್ದೆ ಕಾವ್ಯನ, ಕಾವ್ಯ ಇಲ್ದೆ ಗಿಲ್ಲಿನ?
ಏ ಇಲ್ಲ ಸರ್, ಇಬ್ರು ಇದ್ರೆ ಒಂಥರ ಚಂದ ಸರ್.
ಇಬ್ರು.
ಇಬ್ರು ಇರಬೇಕು, ಅವ್ರನ್ನೂ ಬಿಟ್ಕೊಡಲ್ಲ, ಇವ್ರು ಗಿಲ್ಲಿಯವರು ಕಾವ್ಯನೂ ಬಿಟ್ಕೊಡಲ್ಲ.
ಗಿಲ್ಲಿಯವರು ಕಾವ್ಯನು ಇಬ್ರು ಒಂಥರ ಚೆನ್ನಾಗೈತೆ ಸರ್, ಒಬ್ರಿಗೊಬ್ರು ಕಾಂಬಿನೇಷನ್ ಚೆನ್ನಾಗೈತೆ ಸರ್, ಚೆನ್ನಾಗಿ.
ಇಷ್ಟು ಸೀಸನ್ಗಳಲ್ಲಿ ಬಿಗ್ ಬಾಸ್ ನಲ್ಲಿ ಲವ್ ಸ್ಟಾರ್ಟ್ ಆದವರು ಅಲ್ಲಿದಲ್ಲೇ ಮರ್ತಿದಾರೆ ಇದಾರೆ, ಹೊರಗಡೆ ಬಂದು ಕಂಟಿನ್ಯೂ ಮಾಡಿದವರು ಇದ್ದಾರೆ.
ಹಾ ಹೌದು ಹೌದು ಸರ್, ಹೌದು ಹೌದು.
ಇವರಲ್ಲಿ ಇವ್ರು ಏನ್ ಆಗ್ಬೋದು ಅಂತೀರಾ? ಕಂಟಿನ್ಯೂ ಆಗ್ತಾರ? ಅಲ್ಲಿಗೆ ಬಿಗ್ ಬಾಸ್ಗೆ ಸ್ಟಾಪ್ ಆಗುತ್ತೆ ಇವ್ರ ಲವ್?
ಏನ್ ನೋಡ್ಬೇಕು ಸರ್, ನಾವು ಅದನ್ನೇ ನಮ್ಗೆ ಆದ್ರೆ ಒಳ್ಳೇದು ಸರ್. ಅವ್ರು ಯಾಕೆಂದ್ರೆ ಅವ್ರಿಬ್ರು ಕಾಂಬಿನೇಷನ್ ಚೆನ್ನಾಗಿದೆ, ಆದ್ರೆ ನಮಗೂ ಒಳ್ಳೆ ಖುಷಿ ಸರ್, ನಾವು ಆಗ್ಲಿ ಅಂತ ಬಯಸ್ತಾ ಇದೀವಿ.
ಒಂದ್ ಕಡೆ ಅಣ್ಣ ತಂಗಿ ಅನ್ನೋದು ಹೋಗುತ್ತೆ.
ಹೌದು ಹೌದು, ಮೊನ್ನೆ ದಿನ I love you ಅಂತ ಬೇರೆ ಬರ್ದಿದ್ರು, ಆ ಅಣ್ಣ ತಂಗಿ ಅಂತ ಬರ್ದಿರೋದು ಇವನ್ನ I love you ಅಂದ್ಬಿಟ್ಟು ಗಿಲ್ಲಿ ಕಾವ್ಯ ಅಂತ ಬರ್ದಿದ್ರು. ಅದೊಂಥರ ಚೆನ್ನಾಗಿತ್ತು ನೋಡೋದಿಕ್ಕೆ ಸರ್. ಮುಂದೆ ಇನ್ನೂ ನನ್ನ ಅವ್ರಿಗೂ ಇಷ್ಟ ಆಗಿದೆ ಅನ್ನಿಸ್ತದೆ, ಅದಕ್ಕೋಸ್ಕರ ಅವ್ರಿಬ್ರ ಜೊತೆ ಓಪನ್ ಅಪ್ ಚೆನ್ನಾಗಿ ಅವ್ರಿಬ್ರು ಚೆನ್ನಾಗಿ ಆಡ್ತವ್ರೆ ಸರ್.
ಇಡೀ ಮನೆಯಲ್ಲಿ ದುರಹಂಕಾರಿ ಅಥವಾ ಆಟಿಟ್ಯೂಡ್ ಜಾಸ್ತಿ ಅಂದ್ರೆ ಯಾರಿಗಿರೋದು?
ಆಡಿದ್ದು ಅದೇ ಇವ್ರಿಬ್ರಿಗೂ ಒಂದ್ ಸ್ವಲ್ಪ ಇತ್ತು ಸರ್. ಈಗ ಯಾಕೆಂದ್ರೆ ನೋಡಿ ಗಿಲ್ಲಿನೇ ನಿಲ್ಸ್ಕೊಂಡು ಇದ್ರದ್ದು kiccha ವಾಶ್ರೂಮ್ದು ಇದ್ರನ್ನೆಲ್ಲ ಮಾಡಿಸ್ತವ್ರೆ.
ಎಸ್ ಎಸ್
ಹಂಗಾಗಿ ಅವಾಗ ಒಂದ್ ಸ್ವಲ್ಪ ಎಲ್ಲಾರ್ನು ಅಶ್ವಿನಿ ಮೇಡಮ್ ಜ್ಞಾನವಿಗೆ ಇವ್ರಿಗೇನೆ ದುರಂಕಾರ ಒಂದ್ಸಲ ಹಾಕೋರ ಅಂತ ಅನ್ಕೊಂಡಿದ್ರು.
ಹಾ ಹಾ
ಅವ್ರು ಇವಾಗ ಒಂಚೂರು ಈಗೀಗ ಒಂದ್ ಸ್ವಲ್ಪ ಬುದ್ಧಿ ಬರ್ತಾ ಇದೆ ಅವ್ರಿಗೆ.
ಹಾ ಹಾ.
ಹಂಗಾಗಿ ಒಂದ್ ಸ್ವಲ್ಪ ಚೆನ್ನಾಗಿ ಇನ್ಮೇಲೆ ಚೆನ್ನಾಗಿ ಆಡ್ಬೋದು ಅಂತ ನಾವು ಅನ್ಕೊಂಡಿದ್ವಿ.
ರಕ್ಷಿತಾ ಬಗ್ಗೆ ಏನಂತ ಹೇಳ್ತೀರಾ? ಹುಡುಗಿ ಲೈಕ್ ಲೈಕ್ ಅದು ಇದು ಅನ್ಕೊಂಡು.
ರಕ್ಷಿತಾ ಮೇಡಮ್ ಇವ್ ಸೂರಜ್ ಬಂದವನಲ್ಲ ಸರ್, ಅವಾಗಿಂದ ಈಗ ತಿರ್ಗಾ ಅವ್ರು ಬೇರೆ ಈಗಾಗಲೇ ಇಬ್ರು ಇದಾಗಿದ್ದಾರೆ, ಮುನ್ಸ್ಕೊಂಡವ್ರು ಆಲೆ ತಿರ್ಗಾ ನೋಡ್ಬೇಕು ಸರ್ ಇನ್ ಮುಂದೆ ಏನಾಯ್ತದೆ ಅಂತ ನೋಡ್ಬೇಕು.
ಹಾ ಹಾ ಹಾ. mallamma ಅವ್ರ ಬಗ್ಗೆ ಏನಂತೀರಾ?
mallamma ಅದೇ ಅವರು ಚೆನ್ನಾಗಿ ಆಡ್ತಾವ್ರೆ ಸರ್. ಪಾಪ ಅವ್ರಿಗಿನ್ನೂ ಗೇಮ್ಗಳು ಅಂದ್ರೆ ಏನು ಅರ್ಥ ಆಗ್ತಾ ಇಲ್ಲ ಅವ್ರಿಗೆ.
ಹ್ಮ್. ಎಸ್
ಈಗೀಗ ಅರ್ಥ ಮಾಡ್ಕೊಂಡು ಅವ್ರಿಗೆ ಬೆಟರ್ ಅಂತಂದ್ರೆ ಒಂದ್ ಸ್ವಲ್ಪ ಚೆನ್ನಾಗಿ ಆಡ್ತಾರೆ, ಪರವಾಗಿಲ್ಲ. ಈಗೇನೋ ಅವ್ರ ಸೊಸೆಗೇನೋ ಇದಾಗಿದೆ ಅಂದ್ಬಿಟ್ಟೇನೋ ಅವರು ಹೊರಗಡೆ ಹೋಗಿದ್ದಾರೆ ಇವಾಗ.
ಎಸ್.
ಚೆನ್ನಾಗಿದೆ ಸರ್ ಈ ಸಲ ಬಿಗ್ ಬಾಸ್ ಅಂತೂ ನಮ್ಗಂತೂ ಸಖತ್ ಇಂಟ್ರೆಸ್ಟ್ ಸರ್.
ಹ್ಮ್ ಹ್ಮ್. ಈ ಸಲದ ಬಿಗ್ ಬಾಸ್ ಶೋ ಹೇಗಿದೆ?
ಏ ಸೂಪರ್ ಸರ್, ಸಕ್ಕದಾಗಿದೆ, ಎಲ್ಲಕ್ಕಿಂತ ಕಾಮಿಡಿ ಚೆನ್ನಾಗಿದೆ ಸರ್.
ಹಾ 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 ಹಾ.
ನೋಡೋದಿಕ್ಕೂ ಎಲ್ಲರೂ ಕೂತ್ಕೊಂಡು ನೋಡೋದಕ್ಕೂ ಸಕ್ಕದಾಗಿದೆ ಸರ್ ಈ ಸಲ, ಚೆನ್ನಾಗಿದೆ.
sudeep ಸರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏ sudeep ಸರ್ ಬಗ್ಗೆ ಅವ್ರ ಬಗ್ಗೆ ಹೇಳೋದೆ ಸರ್, ಅವ್ರು ಬರೋದೇ ನಾವು ವೀಕೆಂಡಲ್ಲಿ ವಾರ ಬರ್ತದೆ ಅಂತ ನಾವು ಏನೇ ಕೆಲಸ ಕಾರ್ಯ ಇದ್ರು ನಾವು ಆಟೋ ಓಡ್ಸೋದು ಬಿಟ್ಟು ಅವ್ರು ಬರೋ ಟೈಮ್ಗೆ ನಾವು ಕರೆಕ್ಟಾಗಿ ಹೋಗಿ ನಾವು ಟಿವಿ ಹಾಕೊಂಡು ನೋಡ್ತಾ ಇರ್ತೀವಿ. ಅವ್ರು ಬರೋದೇ ವಾರಕ್ಕೆ ಅವ್ರನ್ನ ನೋಡ್ಬೇಕು ಅಂತಾನೆ ನಾವು ಕಾಯ್ತಾ ಇರ್ತೀವಿ ಸರ್.
ಹಾ ಹಾ. Okay,
ಅವ್ರ ಬಗ್ಗೆ ಏನು ಹೇಳಂಗಿಲ್ಲ ಸರ್, ಸೂಪರ್. ಅವ್ರು ಇದ್ರೇನೆ ಬಿಗ್ ಬಾಸು, ಅವ್ರು ಬಿಟ್ಟು ಇನ್ಯಾರು ಮಾಡೋಕ್ಕೂ ಚಾನ್ಸ್ ಇಲ್ಲ sir.
thank you sir.
Thank you sir, bye.
Sudeep sir ಏನ್ ಹೇಳಕ್ ಇಷ್ಟಪಡ್ತೀನಿ ನಿಮ್ಗೆ?
Sudeep ಸರ್ಗೆ ಏನು ಇಷ್ಟ ಕೇಳಿದ್ರು ಮೇಡಮ್, ಇನ್ನು ಇಂಥ ಪ್ರೋಗ್ರಾಮ್ ಚೆನ್ನಾಗಿ ನಡೆಸ್ಕೊಡಿ. ಇನ್ನು ನಿಮ್ಮಿಂದ ಸ್ಫೂರ್ತಿ, ಒಬ್ರು ಅವ್ರು ಮಾತಾಡೋದು ನೋಡಿದ್ರೆ ನಾವು ಒಂಥರ ಏನೋ ಒಂಥರ ಇರಪ್ಪ, ನಮ್ಮ ತಾಯಿ ತಂದೆನೇ ಆಗಲಿ ಯಾರನ್ನೇ ಆಗಲಿ ಅಕ್ಕ ತಂಗಿರ್ನೇ ಆಗಲಿ ಹೆಂಗೆ ನೋಡ್ಕೋಬೇಕು, ಯಾರು ಗೌರವ ಹೆಂಗೆ ಕೊಡಬೇಕು ಏನು ಅನ್ನೋದು ತಿಳುವಳಿಕೆ ಸರ್. ನಾವು ನೋಡ್ತಿದ್ರು ಅಲ್ಲಿ ಆಟ ಆಡೋದು ಅವ್ರಿಗೆ ಅಂತಲ್ಲ, ಇಡೀ ಕರ್ನಾಟಕ ಜನನೂ ನೋಡಿ ಅದಕ್ಕೆ ಅವ್ರು ಹೇಳೋ ಮಾತುಗಳನ್ನ ನಾವು ಕೇಳಿ ಸ್ಫೂರ್ತಿ ಆಗ್ಬೇಕು ಅನ್ನೋದು ನನ್ನ ಭಾವನೆ sir.
Okay sir, thank you sir.
Bye sir.
Rakshita ಬಗ್ಗೆ ಏನ್ ಹೇಳಕ್ ಇಷ್ಟ?
Rakshitha ಬಗ್ಗೆ ಇನ್ನೇನು ಹೇಳ್ತೀರಾ ಮೇಡಮ್? ಅವ್ರು ಇನ್ನೂ ಆದರೆ ಅವರು ಈಗ ಪಾಪ ಇವರಿಗೆ ರಘುರ್ಗೆ ಈಗ ಕ್ಯಾಪ್ಟನ್ಶಿಪ್ ಪ್ರಿನ್ಸಿಪಲ್ ಇದು ಕೊಟ್ಟಿದ್ರು, ಅವ್ರ ಕರ್ತವ್ಯ ಅವ್ರು ಮಾಡಿದ್ರು.
Yes.
ಇವರು ಅವ್ರ ಬಗ್ಗೆ ಹೆಂಗ್ ನೀವು ಇದು ಮಾಡಿದ್ರಿ ಒಪಿನಿಯನ್, ಅವ್ರ ಆಟ ಏನು ಕೊಟ್ಟಿರೋದು ಅದು ಇದು ಮಾಡಿದ್ರು. ಇವ್ರು ಅವ್ರ ಮೇಲೆ ಆ ಥರ ಮಾತಾಡಿದ್ದು ತಪ್ಪು ಅಂತ ನನ್ನ ಭಾವನೆ sir.
Okay sir, thank you sir.
Okay sir, bye.
ಹುಡುಗಿ ರಕ್ಷಿತನ ಏನೋ ಇದಾರಲ್ಲ, ಅವ್ರು ಸ್ವಲ್ಪ ಏನೋ ಅವ್ರನ್ನ ಟಾರ್ಗೆಟ್ ಮಾಡ್ದಂಗಿದೆ ಅನಿಸ್ತಾ ಇದೆ.
ರಕ್ಷಿತಾ. ಯಾರು?
Dhruva ಅವರು mallamma ಅವರಿಂದ ಸಿಂಪತಿ ಗಿಟ್ಟಿಸ್ಕೊಂಡು ಆಟ ಆಡ್ತಾ ಇದ್ದಾರೆ, mallamma ಅವರಿಂದನೇ.
mallamma ಅವ್ರಿಗೆ ಏಜ್ ಆಗಿದೆ, ಹೌದು.
ಹಾ
ಬಟ್ ಅವ್ರಿಗೆ ತೊಗೊಂಡ್ರದೇ ಅವರು TRPಗೋಸ್ಕರ.
ಹಾ ಹಾ.
ಬಟ್ ಅದಕ್ಕೋಸ್ಕರನೇ ಅವ್ರು ಇದು ಮಾಡ್ತಾ ಇದ್ದಾರೆ. Mallamma ಗೆ ಸಪೋರ್ಟ್ ಮಾಡ್ತಾರೆ, ಅವ್ರ ಕೈಲಿ ಆಗಲ್ಲಲ್ಲ ಏನು ಮಾಡೋಕ್ಕೆ, ಅದರಿಂದನೇ ಆ ಥರ ಮಾಡ್ತಾ ಇದ್ದಾರೆ.
dhruvantha ಅವರು ಹಾಂ ಹಾಂ dhruvantha ಅವರು ಅಷ್ಟು ನಿರ್ಧಾರ, ಕಟು ನಿರ್ಧಾರನೇ ಮಾಡ್ದಂಗಿದೆ.
ಆಮೇಲೆ ಅವರು ಇವ್ರ ಹೆಸರು ಹೇಳಿ
ಅಶ್ವಿನ್ ಗೌಡನ?
ashwini gowda ಗಿಲ್ಲಿ.
ಅಲ್ಲ, ನಮ್ಮ ಕಾಮಿಡಿ ಗಿಲ್ಲಿಗೇನೋ ಹೇಳ್ತಾರೆ, ತುಂಬ ಇದು ಮಾಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ.
ಗಿಲ್ಲಿ. ಹಾಂ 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 dhruvantha ಅವರು ಸಿಂಗಲ್ ಆಟ ಆಡ್ತಾ ಇದ್ದಾರಾ ಅಥವಾ ಸಿಂಪತಿಯಿಂದ ಆಟ ಆಡ್ತಾ ಇದ್ದಾರಂತೆ?
ಅವೆಲ್ಲ ತಪ್ಪು ಹೇಳ್ತಾ ಇರೋದು. ಟ್ರೋಲ್ ಸಿಂಪತಿ ಅಂತ ಹೇಳ್ತಾ ಇದ್ದಾರೆ, ಬಟ್ ಕ್ಯಾಪ್ಟನ್ಶಿಪ್ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು.
ಹಾಂ,
ಕ್ಯಾಪ್ಟನ್ಶಿಪ್ಪಲ್ಲಿ ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ ಅವ್ರಿಗೆ ಬೆಂಬಲ ಕೊಡ್ತೀವಿ.
ಈ ಸಲ ಗೆಲ್ಲುವಂಥ ಲಕ್ಷಣ ಇರುವಂತ ಯಾರು ಇರ್ತಾರೆ?
ಈ ಸಲ ಗೆಲ್ಲೋದು ಗಿಲ್ಲಿ ಗೆಲ್ಲಬೇಕು ಅಂತ, ಬಟ್ ಏನಾಗುತ್ತೋ ಗೊತ್ತಿಲ್ಲ.
ಹಾಂ, ಇಲ್ಲಿ ಹೊರಗಡೆ ಬಜ್ ಯಾರ್ದು ಓಡಾಡ್ತಾ ಇದೆ?
ಅಲ್ಲ, ಯಾಕಂದರೆ ಲಾಸ್ಟ್ ಟೈಮು ಅವರು ಹನುಮಂತ ಗೆದ್ದಿರೋದ್ರಿಂದ ಸ್ವಲ್ಪ ಟ್ರೋಲ್ ಆಗ್ತಾ ಇದೆ, ಯಾಕಂದರೆ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ.
ಎಸ್.
ಅದರಿಂದ ಗಿಲ್ಲಿ ಗೆಲ್ಲಬೇಕು ಅಂತ, ಬಟ್ ಈ ಸರಿ ಗಿಲ್ಲಿ ಗೆಲ್ಲಲ್ಲ, ಆದರೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ಹನುಮಂತ ಅವ್ರು ಗೆದ್ದಿರೋದ್ರಿಂದ ಆ ಥರ ಮಾಡ್ಬೋದು ಅಂತ ಹೇಳ್ತಾರೆ.
ಹಾಂ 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 ashwini gowda ಅವ್ರನ್ನು ಸಿಕ್ಕಾಪಟ್ಟೆ ಟಾಪಲ್ಲಿ ಇದ್ದಾರೆ ಅವ್ರನ್ನು ಒಂದು ಕಡೆ.
ashwini gowda ಇದ್ದಾರೆ, ಅವ್ರು ಸ್ವಲ್ಪ ಮಾತು ಒಂದೊಂದ್ಸರಿ ಇದಾಗುತ್ತೆ, ಅದರಿಂದ
ಹ್ಞೂ, ಇಡೀ ಬಿಗ್ ಬಾಸ್ ಮನೆಯಲ್ಲಿ ಅಹಂಕಾರ ದುರಹಂಕಾರ ಅಂದ್ರೆ ಯಾರಿಗಿರೋದು ಅಂತೀರ?
ಈಗ ಅದೇ ಮೊನ್ನೆ ನಿನ್ನೆ ಎಪಿಸೋಡಲ್ಲಿ ಆಯ್ತಲ್ಲ, ಧ್ರುವ ಅವ್ರಿಗೆ ಸ್ವಲ್ಪ ಮಾತು ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಸ್ಲೋ ಆಗಿ ಮಾತಾಡ್ತಾರೆ, ತುಂಬ ರ್ಯಾಶ್ ಆಗಿ ಮಾತಾಡ್ತಾ ಇದ್ದಾರೆ.
ಹಾಂ,
ಸ್ವಲ್ಪ ನೋಡೋರಿಗೆ ಒಂಥರ ಏನೋ ಫುಲ್ ಜಗಳ ಇದು ಮಾಡ್ದಂಗೆ ಆಪೋಸಿಟ್ ಅವ್ರಿಗೆ ಅನಿಸ್ತಾ ಇದೆ.
ಎಸ್. ಹಾಂ,
ಅವ್ರು ಸ್ವಲ್ಪ ಅದನ್ನು ಮಾತು ಇದು ಮಾಡಿದ್ರೆ ಒಳ್ಳೇದು ಅನಿಸುತ್ತೆ, ಇನ್ನೂ ಸ್ವಲ್ಪ ಜನ ಉಳಿತಾರೆ.
ಈ ಸಲದ ಬಿಗ್ ಬಾಸ್ ಶೋ ಇಷ್ಟ ಆಗ್ತಾ ಇದೆ?
ಈ ಸರಿ ಅದೇ ಸ್ವಲ್ಪ ಕಮ್ಮಿ ಅನಿಸ್ತಾ ಇದೆ, ಅಷ್ಟೇನು ಹೇಳ್ಕೊಳೋರ ಥರ ಈ ಸರಿ ಇದಿಲ್ಲ ಅನ್ಕೊಂತೀವಿ ಅಷ್ಟೇ.
ಹಾಂ ಹಾಂ, okay, thank you sir.
Sudeep ಸರ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
Sudeep sir ಏನಿಲ್ಲ, sudeep ಸರ್ ಕರೆಕ್ಟಾಗಿದ್ದಾರೆ ಯಾವತ್ತು. sudeep ಸರ್ ಏನಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ಬಟ್ sudeep ಇದು ಅವರು ಗುಡ್ ಇದು ಮಾಡ್ತಾರೆ ಅಷ್ಟೇ. ಯಾರಿಗೇನೋ ಒಂದು ಸೊಲ್ಯೂಷನ್ ಕರೆಕ್ಟಾಗಿ ಕೊಡ್ತಾರೆ. ಮೊನ್ನೆನೋ ಒಂದು ವಿಷಯ ಹೇಳ್ತಾಯಿದ್ರು, ಅದೇ ಲೇಡೀಸ್ ಬಗ್ಗೆ ಆ ಕೆಲಸ ಅವ್ರು ಹೇಳಿದ್ರು, ಗುಲಾಮ ಅಂತ ಹೇಳಲ್ಲ, ತಾಯಿಗಾದರೂ ಸರಿ ನಾವು ಹೆಲ್ಪ್ ಮಾಡೋದು ಒಳ್ಳೆಯದು ಅಂತ ಹೇಳಿದ್ರು.
Yes yes,
ತುಂಬ ಒಂದು ಒಳ್ಳೆ ಒಂದು
ಬಾಳು
Malu Nipnal.
good news, ಹಾಂ ಅದು ಒಳ್ಳೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ.
Malu ನಿಪನಾಳ ಹೇಳಿ.
ಕೆಲವರು ಅಹಂಕಾರ ಬೀಳ್ತಾರಲ್ವ, ಅದು ಒಳ್ಳೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ.
Thank you sir.
ನಿಮ್ಮ ಓಟ್ ಯಾರಿಗೆ?
ನಮ್ಮ ಓಟಿಗೆ ಸದ್ಯಕ್ಕೆ ಗಿಲ್ಲಿಗೆ.
ಇಲ್ಲಿ ಏನು ಹೇಳಕ್ ಇಷ್ಟಪಡ್ತೀರಿ ಚೆನ್ನಾಗಿ ಆಟ ಆಡಕ್ಕೆ?
ಹೌದು, ಚೆನ್ನಾಗಿ ಆಡಬೇಕು. ಸ್ವಲ್ಪ ಕಾಮಿಡಿ ಅವ್ನು ಹೇಳೋದು ಸ್ವಲ್ಪ ಸೀರಿಯಸ್ ಮಾತಾಡ್ರು ಒಂದೇ ಥರ ತೊಗೊತಾರೆ, ಕಾಮಿಡಿ ಮಾಡ್ರು ಒಂದೇ ತೊಗೊತಾರೆ. ಸ್ವಲ್ಪ ಓಕೆ, ಬಟ್ ಗೆಲ್ಲಬೇಕು ಗಿಲ್ಲಿ ಅಂತ.
Thank you sir.
Okay.
ಯಾಕೆ ಸರ್?
ಇಲ್ಲಿ ಅದು ನ್ಯಾಚುರಲ್ ಆಗಿದ್ದಾನೆ. ಹೆಂಗೆ ಸ್ಟಾರ್ಟಿಂಗಿಂದ ಹೆಂಗೆ ಆಡ್ತಾ ಇದ್ದಾನೆ ಹಂಗೆ ಆಡ್ತಾ ಇದ್ದಾನೆ. ಕಾಮಿಡಿ ಶೋಲ್ಲಿ ಹೆಂಗಿದೆ ಇದರೆಲ್ಲ ಅದ್ರ ಥರ ಇದೆ.
ಇಲ್ಲಿ ashwini gowda ಅವರು ಟಾಪಲ್ಲಿ ಇದ್ದಾರೆ, ಗಿಲ್ಲಿ ಅವರು ಟಾಪಲ್ಲಿ ಇದ್ದಾರೆ ಅಂತಾರೆ.
ನನಗೆ ಗೊತ್ತ ಗಿಲ್ಲಿನೇ ಗಿಲ್ಲಿನೇ.
ಗಿಲ್ಲಿನ ಇಲ್ಲಿ ಒಬ್ರಿಗೊಬ್ರು ಟಾರ್ಗೆಟ್ ಮಾಡಿಕೊಂಡು ಆಟ ಆಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಯಾರಿಲ್ಲ, ಅವ್ನು ನ್ಯಾಚುರಲ್ ಆಗಿ ಆಡ್ತಾವನು ಗಿಲ್ಲಿ.
ಒಂದ್ ಕಡೆ ಕಾವು, ಇನ್ನೊಂದ್ ಕಡೆ ರಿಷಿಕ್.
ಅದು ಬಿಡಿ, ಅವರು ಅದು ಆಟದ ಇದಾಗ್ತಾ ಇದೆ, ಇದು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಇಬ್ರು ಪೈಪೋಟಿ ನಿಂತ್ರೆ ರಿಷಿಕನ ಗಿಲ್ಲಿನ ಅಂದು.
ಗಿಲ್ಲಿನೇ ಗೆಲ್ಲೋದು 100%.
ಅವ್ರ ಕಾಮಿಡಿ ಯಾವ್ದು ಇಷ್ಟ ಆಯ್ತು ಸರ್?
ಗಿಲ್ಲಿದು ಎಲ್ಲ ಥರ ಕಾಮಿಡಿ ಇದೆ, ನ್ಯಾಚುರಲ್ ಕಾಮಿಡಿ ಎಲ್ಲದರಲ್ಲಿ ಇದೆ ಎಲ್ಲ ಒಂದು ಎಲ್ಲ ಕಾಮಿಡಿ ಚೆನ್ನಾಗಿದೆ.
ಹಾಂ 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 ಈ ಸಲದ ಬಿಗ್ ಬಾಸ್ ಶೋ ಹೇಗಿದೆ ಅಂತೀರಾ?
ಈಸಲಿ ಇವಾಗ ಇನ್ನೂ ಇವಾಗ ಸ್ಟಾರ್ಟ್ ಆಗಿದೆ ಟಫ್ ಕಾಂಟ್ರಾಕ್ಟ್, ಚೆನ್ನಾಗಿದೆ.
ಚೆನ್ನಾಗಿದೆ. ಹಾಂ ಹಾಂ ಬಿಗ್ ಬಾಸ್ ಸರ್ಗೆ ಏನು ಹೇಳಕ್ಕೆ, kiccha sudeep ಸರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬಿಗ್ ಬಾಸ್
sudeep ಸರ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
sudeep ಸರ್ಗೆ ಅವ್ರು ನಡೆಸ್ತಾ ಇರೋದು ಇಡೀ ನಾಲ್ಕೈದು ಲ್ಯಾಂಗ್ವೇಜಲ್ಲಿ ಅವ್ರ ಥರ ಯಾರೂ ಇಲ್ಲೇ ಇಲ್ಲ ನಡೆಸ್ಕೊಡೋರು, ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಎಸ್, ಓಕೆ. ನಿಮ್ಮ vote?
ನಿಮ್ಮ ಓಟ್ ಯಾರಿಗೆ?
ನಮ್ಮ ಓಟ ಅವರಿಗೆ ಗಿಲ್ಲಿಗೆ.
Thank you sir.